ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ನೋಡಿ, ನಾನು ಕಡಲೆಕಾಳು ನೆನೆಸಿ ಮೊಳಕೆ ಬರೆಸಿದ್ದೆ. ಈ ಕಡಲೆಕಾಳು ಮೊಳಕೆ ಬರೆಸಿರೋ ಸಾಂಬಾರು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ಈ ಸಾಂಬಾರು ಮಾಡಿ ನಿಮ್ಗೆ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಸಾಂಬಾರುಗಳು: 2 ಬದನೆಕಾಯಿ, 2 ಆಲೂಗಡ್ಡೆ, 2 ಟೊಮೊಟೊ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಒಣ ಕೊಬ್ಬರಿ ಅರ್ಧ ಹೋಳಷ್ಟು, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಈರುಳ್ಳಿ, ರುಬ್ಬಕ್ಕೆ ಬೆಳ್ಳುಳ್ಳಿ. ಇದು ಹೇಗೆ ಮಾಡೋದಂತೆ ತೋರಿಸ್ತೀನಿ ಬನ್ನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ. ಇವಾಗ ನಾನು 2 ಬಟ್ಲಷ್ಟು ಎಣ್ಣೆ ಹಾಕೋತಾ ಇದ್ದೀನಿ, 2 ಸ್ಪೂನಷ್ಟು. ಇವಾಗ ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಈರುಳ್ಳಿ, ನೋಡಿ ನಾನು ಕರಿಬೇವು ಸೊಪ್ಪು ತೊಗೊಂಡಿದ್ನಲ್ಲ, ಕರಿಬೇವು ಸೊಪ್ಪು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇವಾಗ ಸ್ವಲ್ಪ ಎಣ್ಣೆಲಿ ಈ ಥರ ಬಾಡಿಸಿ ನೋಡಿ, ಈರುಳ್ಳಿ ಸ್ವಲ್ಪ ಇವಾಗ ಕೆಂದು ಬಣ್ಣ ಬಂದಿದೆ. ಇವಾಗ ನಾನು ನೆನೆಸಿಟ್ಟಿರೋದು ಇದು ಮೊಳಕೆ ಕಾಳು ತೊಳೆದ್ಬಿಟ್ಟು ನಾನು ಇವಾಗ ಹಾಕ್ಕೊತಾ ಇದ್ದೀನಿ. ಈ ಥರ ಕಡಲೆಕಾಳು ಸಾಂಬಾರು ಮಾಡಿ ನೋಡಿ ನೀವು, ಸೂಪರಾಗಿರುತ್ತೆ. ಮೊಳಕೆ ಕಾಳು ಯಾವುದೇ ಆಗಿರಲಿ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಈ ಥರ ಟ್ರೈ ಮಾಡಿ ನೋಡಿ. ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿಬಿಟ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಅರ್ಧ ಚೊಂಬು ಹಾಕಿ ಇದನ್ನು ಬೇಯಕ್ಕೆ ಬಿಡೋಣ. ನೆಕ್ಸ್ಟ್ ಏನು ಮಾಡೋದಂತ ನಿಮಗೆ ನಾನು ತೋರಿಸ್ತೇನೆ. ಇವಾಗ ಎಣ್ಣೆಲಿ ಫ್ರೈ ಆಗಿದೆ. ನಾನು ಒಂದು ಚಿಕ್ಕ ಚೊಂಬಿದೆ ಇದು, ಅದರಲ್ಲಿ ನೀರು ಹಾಕ್ತೀನಿ. ಕಡಲೆಕಾಳು ಬೇಯಬೇಕಲ್ವ, ಅದಕ್ಕೆ ಒಂದು ಅರ್ಧ ಚೊಂಬು ಇಲ್ಲ ಒಂದು ಚೊಂಬಷ್ಟೇ ಹಾಕ್ಬಿಟ್ಟು ಈ ಕಡಲೆಕಾಳು ಸ್ವಲ್ಪ ಬೇಯಕ್ಕೆ ಬಿಟ್ಟು ಅದಕ್ಕೊಂದು ಮಸಾಲೆ ರುಬ್ಕೊಂಬರೋಣ ಬನ್ನಿ. ಇವಾಗ ಒಂದು ಜಾರ್ ತೊಗೋಬೇಕು. ನಾನು ಅರ್ಧ ಹೋಳು ಕಾಯಿ ಇಟ್ಟಿದ್ನಲ್ವ, ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, 1-2 ಟೊಮೊಟೊ, ನೋಡಿ ಕೊತ್ತಂಬರಿ ಸೊಪ್ಪು ಹಾಕಿ ಇದೊಂದು ಪೇಸ್ಟ್ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ನಾನು ಆಲೂಗಡ್ಡೆ ಬದನೆಕಾಯಿ ಎರಡೆರಡು ತೊಗೊಂಡಿದ್ದೆ, ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅರ್ಧ ಬೆಂದಿರುತ್ತೆ ಕಡಲೆಕಾಳು. ಇವಾಗ ನಾನು ಹಾಕ್ತಾಯಿದ್ದೀನಿ ಇದನ್ನು. ನೋಡಿ, ಇವಾಗ ಫುಲ್ ಫಸ್ಟೇ ಹಾಕಿಬಿಟ್ರೆ ನುಣ್ಣಗಾಗ್ಬಿಡುತ್ತೆ ಅಂತ ಸ್ವಲ್ಪ ಒಂದು ನಿಮಿಷ ಬಿಟ್ಟುಬಿಟ್ಟು ನಾವು ಬದನೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು 1-2 ನಿಮಿಷ ಮುಚ್ಚಿಟ್ಟು ಮಸಾಲೆ ರುಬ್ಬಿದ್ದು ಹಾಕಿ ತೋರಿಸ್ತೀನಿ. ಸ್ವಲ್ಪ ಈ ಥರ ತಿರುಗಿಬಿಟ್ಟು 1 ನಿಮಿಷ 2 ನಿಮಿಷ ಕುದಿಯೋಕೆ ಬಿಡೋಣ. ಕುದ್ದ ನಂತರ ನಾವು ಮಸಾಲೆ ಹಾಕೋಣ. ಈಗ ಸ್ವಲ್ಪ ಇದು ನೀರಲ್ಲಿ ಕುದೀಲಿ. ನೋಡಿ, ಇವಾಗ ಫುಲ್ಲು ಬೆಂದಿದೆ ಇದು, ನಿಮಗೆ ತೋರಿಸ್ತೀನಿ. ನೋಡಿ, ಈ ಥರ ಬೇಯಬೇಕು ಸ್ವಲ್ಪ. ಈಗ ಬೇಯ್ದ ನಂತರ ನಾವು ಮಸಾಲೆ ಹಾಕಿಂದ ಫುಲ್ಲು ಬೇಯುತ್ತೆ. ಇವಾಗ ಮಸಾಲೆ ನಾನು ರುಬ್ಕೊಂಬಂದಿದ್ದೀನಿ. ನೋಡಿ, ಮಸಾಲೆ ರುಬ್ಕೊಂಬಂದಿದ್ದೀನಿ, ಮಸಾಲೆ ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ನೋಡಿಕೊಂಡು ಹಾಕ್ಬೋದು.
ಸ್ವಲ್ಪ ಇದಕ್ಕೆ ಚಿಲ್ಲಿ ಪೌಡ್ರು. ಚಿಲ್ಲಿ ಪೌಡ್ರ್ಕ್ಕಿಂತ ನೋಡಿ, ನಾನು ಮನೆಯಲ್ಲೇ ಸಾಂಬಾರು ಪೌಡ್ರ್ ಮಾಡಿದ್ದೀನಿ. ಸಾಂಬಾರು ಹಾಕ್ಕೊಳ್ಳೋಣ, ಯಾಕಂದರೆ ಇನ್ನೂ ಮಂದ ಬರುತ್ತೆ. ನೀವು ಬೇಕಂದರೆ ಸಾಂಬಾರು ಪುಡಿ ಇಲ್ಲಾರ್ದವರು ಚಿಲ್ಲಿ ಪೌಡ್ರ್ ಹಾಕ್ಕೋಬೋದು, ಇಲ್ಲ ಮಸಾಲ ಖಾರ ಹಾಕ್ಬೋದು. ನಿಮ್ಗೆ ಯಾವ ಖಾರ ಪುಡಿ ಇಷ್ಟನೋ ಅದನ್ನು ನೀವು ಹಾಕ್ಕೋಬೋದು. ಹಾಕಿಬಿಟ್ಟು ಸ್ವಲ್ಪ ಇದನ್ನು ಕಲಸಿ, ನಮ್ಗೆ ಇದು ಎಷ್ಟು ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ನೋಡ್ಕೊಂಡು ನಾವು ಈ ಸಾಂಬಾರನ್ನ ಕುದಿಯೋಕೆ ಬಿಡೋಣ. ಸ್ವಲ್ಪ ನೀರು ಹಾಕ್ತೀನಿ ಇವಾಗ. ಇನ್ನೊಂದು ಸ್ವಲ್ಪ ನಮ್ಗೆ ಬೇಕನ್ಸುತ್ತೆ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದು ಚಪಾತಿಗೆ, ಮುದ್ದೆಗೆ, ರೊಟ್ಟಿಗೆ, ಜೋಳದ ಮುದ್ದೆ ಅಂತೂ ಸೂಪರಾಗಿರುತ್ತೆ. ನೀವು ಅದಕ್ಕೂ ಮಾಡ್ಬೋದು. ನೋಡಿ, ಇನ್ನೊಂದು ಸ್ವಲ್ಪ ಬೇಕು, ನಾನು ನೀರು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದು ಒಂದು ನಿಮಿಷ ಕುದಿಯಕ್ಕೆ ಬಿಡೋಣ. ನಾನು ಉಪ್ಪು ಆವಾಗಲೇ ಹಾಕಿದ್ದೀನಿ. ಸ್ವಲ್ಪ ಕುದಿವಾಗ ಉಪ್ಪು ಖಾರ ನೋಡಿಬಿಟ್ಟು ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಇದು ಕುದಿಲಿ ಸಾಂಬಾರು. ನೋಡಿ, ಸಾಂಬಾರು ಕುದೀತಾ ಐತಿ. ಇವಾಗ ನನಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕನ್ಸುತ್ತೆ. ನಾನು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ನಾನು ತಿರುಗಿಬಿಟ್ಟು ಇವಾಗ ಸಾಂಬಾರು ಮುಗೀತು. ನೋಡಿ, ಕಡಲೆಕಾಳು ಸಾಂಬಾರು ಆಲೂಗಡ್ಡೆ ಬದನೆಕಾಯಿ ಹಾಕಿ ಮಾಡೋದ್ರಿಂದ ಸಾಂಬಾರು ಒಂಥರ ಸೂಪರಾಗಿರುತ್ತೆ. ಮೊಳಕೆ ಕಟ್ಟಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನೀವು ಇದೊಂದು ಕಾಳು ನೆನೆಹಾಕ್ಬಿಟ್ಟು ಮೊಳಕೆ ಬರೆಸಿ ಎಲ್ಲ ಥರ ಕಾಳಲ್ಲಿ ಮಾಡ್ಬೋದು, ಕಡಲೆಕಾಳು ಸಾಂಬಾರಲ್ಲಿ ಮಾಡ್ಬೋದು. ಈ ಥರ ಮಾಡಿ ಮಕ್ಳಿಗೆ ಹಾಕ್ಕೊಡಿ, ತುಂಬ ಒಳ್ಳೆಯದು. ಈ ಕಡಲೆಕಾಳು ಸಾಂಬಾರು ನೀವೆಲ್ಲ ನೋಡ್ಕೊಂಡಿರಲ್ವ, ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ನೋಡಿ, ಈ ಕಡಲೆಕಾಳು ಸಾಂಬಾರು ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.